ಶ್ರೀ ಗುರುಗಣಾಧಿಪತಯೇ ನಮಃ. ದಿಗಂಬರಾಯ ದಿವ್ಯಾಯ ದಿವ್ಯರೂಪಧರಾಯ ಚ ಸದೋದಿತ ಪರಬ್ರಹ್ಮ ದತ್ತಾತ್ರೇಯ ನಮೋಸ್ತುತೆ. ಆದಿನಾರಾಯಣಂ ವಿಷ್ಣುಂ ಬ್ರಹ್ಮಾಣಂ ಚ ವಸಿಷ್ಠಕಂ ಶ್ರೀರಾಮಂ ಮಾರುತಿಂ ವಂದೇ ರಾಮದಾಸಂ ಚ ಶ್ರೀಧರಂ. ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮಸ್ವರೂಪಿಣೆ ಸ್ವಾನಂದಾಮೃತತೃಪ್ತಾಯ ಶ್ರೀಧರಾಯ ನಮೋ ನಮಃ. ಶ್ರೀಧರರ ಚರಿತ್ರೆಯಲ್ಲಿ ಪತಕಿ ಕುಳಕ್ಕೆ ಪ್ರಾಪ್ತಿಯಾದಂತಹ ನಾಗಶಾಪ ವಿಮೋಚನೆಗೋಸ್ಕರವಾಗಿ ಪುರೋಹಿತರ ಮಾರ್ಗದರ್ಶನದಂತೆ ಗಾಣಗಾಪುರವನ್ನು ಸೇರಿದಂತಹ ಕಮಲಾಬಾಯಿ ನಾರಾಯಣರಾಯರ ದಂಪತಿಗಳು ನಿರಂತರವಾದಂತಹ ದತ್ತನ ಉಪಾಸನೆಯನ್ನು ಮಾಡಿ ದತ್ತನ ಪ್ರೀತಿಯನ್ನು ಗಳಿಸಿಕೊಂಡು ಶ್ರೀ ಫಲದ ಅನುಗ್ರಹವನ್ನು ಪಡೆದು ತಮ್ಮ ಊರಿಗೆ ಬರ್ತಾರೆ. ಊರಿಗೆ ಬಂದ ನಂತರದಲ್ಲಿಯೂ ಕೂಡ ಪ್ರತಿ ದಿನವೂ ನಿರಂತರವಾಗಿ ಮನದಲ್ಲಿ ದತ್ತನನ್ನ ಸ್ಮರಣೆ ಮಾಡ್ತಾ, ತ್ರಿಕಾಲದಲ್ಲಿಯೂ ದತ್ತನನ್ನ ಭಜನೆ ಮಾಡ್ತಾ, ಆ ದತ್ತನ ನಾಮದ ಅನುಸಂಧಾನವನ್ನು ಮಾಡ್ತಾ, ಗುರುವನ್ನ ನಿರಂತರವಾಗಿ ಸ್ಮರಣೆ ಮಾಡ್ತಾ ಕಳೀತಾ ಇರ್ತಾರೆ. ಹೇಗಿರುವಾಗಲೊಂದು ದಿನ ಕಮಲಾಬಾಯಿಯವರು ಗರ್ಭಿಣಿಯಾದಂತಹದ್ದು ಅವರಿಗೆ ವೈದ್ಯರ ಮುಖೇನವಾಗಿ ಸ್ಪಷ್ಟವಾಗ್ತದೆ. ಹೀಗೆ ಗರ್ಭವನ್ನು ಧರಿಸಿದಂತಹ ಕಮಲಾ ಮಾತೆಯಲ್ಲಿ ವಿಶೇಷವಾದಂತಹ ಚೈತನ್ಯದ ಪ್ರವೇಶವಾದ ಕಾರಣ ಅದ್ಭುತವಾದಂತಹ ತೇಜಸ್ಸು ಹೊರಹೊಮ್ಮುವುದಕ್ಕೆ ಪ್ರಾರಂಭವಾಗ್ತದೆ. ನಿರಂತರವಾಗಿ ದತ್ತನದೇ ನಾಮ, ದತ್ತನದೇ ಧ್ಯಾನ, ದತ್ತನದೇ ಕೀರ್ತನೆ, ದತ್ತನದೇ ಭಜನೆ, ಈ ರೀತಿಯಾಗಿಯೇ ಅವರು ಜೀವನವನ್ನ ದಿನಗಳನ್ನು ಕಳೆಯುತ್ತಾ ಇರುವಂತಹ ಕಾಲ. ಯಾವಾಗಲೂ ಕೂಡ ಒಂದು ವಿಶೇಷವಾದಂತಹದ್ದು ಪ್ರಾಪ್ತಿ ಆಗಬೇಕು ಅಂತಾದರೆ ಅನೇಕ ಕಷ್ಟಗಳನ್ನು ಅನುಭವಿಸಬೇಕು. ಮಾತೆ ದೇವಕಿ ಕೃಷ್ಣನನ್ನ ಪಡೆಯುವ ಪೂರ್ವದಲ್ಲಿ ತನ್ನ ಗರ್ಭದಲ್ಲಿ ಧರಿಸಿದಂತಹ ಜನಿಸಿದಂತಹ 7 ಮಕ್ಕಳ ವಿಯೋಗವನ್ನು ಸಹಿಸಿಕೊಂಡಿದ್ದಾಳೆ. ಇಂತಹ ಸಹನೆ ಎನ್ನುವಂತಹದ್ದು ಆ ಪ್ರತಿಯೊಂದು ವಿಶೇಷ ಪ್ರಾಪ್ತಿಯಾಗುವುದಕ್ಕೂ ಆ ಸಹನೆ ವಜ್ರದ ಕವಚ ಅಂತ ಹೇಳಿದ ಹಾಗೆ ಆ ವಜ್ರದ ಕವಚ ಎನ್ನುವಂತಹ ರೀತಿಯಲ್ಲಿ ಆ ಸಹನೆ ಮೈಗೊಳ್ಳಬೇಕು, ಮನಸ್ಸು ಗಟ್ಟಿಯಾಗಬೇಕು, ದೇಹ ಪಕ್ವವಾಗಬೇಕು. ಯಾಕೆಂದ್ರೆ ನಿರಂತರವಾಗಿ ಆ ಭಗವಂತನ ನಾಮ ಅನುಸಂಧಾನ ಆಯಿತು ಅಂತ ಆದರೆ ಆಗ ಈ ದೇಹ ಎನ್ನುವಂತಹದ್ದು ಕೂಡ ಪಕ್ವವಾಗುವುದಕ್ಕೆ ಕಾರಣ ಆಗ್ತದೆ. ದಶರಥ ಮಹಾರಾಜ ಕೌಸಲ್ಯೆಯರು ಶ್ರೀರಾಮಚಂದ್ರನನ್ನ ಪಡೆಯುವ ಪೂರ್ವದಲ್ಲಿ ನಿರಂತರವಾಗಿ ಮಕ್ಕಳಿಲ್ಲದ ಕೊರಗನ್ನು ಅನುಭವಿಸಿದರು. ಮಕ್ಕಳ ಪ್ರಾಪ್ತಿಗೋಸ್ಕರವಾಗಿ ಅನೇಕ ಹರಕೆಗಳನ್ನ, ಅನೇಕ ತಪಸ್ಸನ್ನ, ಅನೇಕ ಯಜ್ಞಗಳನ್ನ, ಪುತ್ರ ಕಾಮೇಷ್ಠಿಯಂತಹ ಯಾಗಗಳನ್ನ ಮಾಡಿ ಸಂತಾನವನ್ನ ಪಡೆದುಕೊಳ್ತಾರೆ. ಹೀಗೆ ಪ್ರತಿಯೊಂದು ಅದ್ಭುತವಾದಂತಹ ಒಂದು ದೇವತಾ ಅಂಶ ಭೂಮಿಯಲ್ಲಿ ಬರುವ ಪೂರ್ವದಲ್ಲಿ ಆ ಒಂದು ಸ್ಥಾನ ಎನ್ನುವಂತಹದ್ದು ಮೊದಲು ಶುದ್ಧ ಆಗಬೇಕು. ಅದಕ್ಕೋಸ್ಕರವಾಗಿ ಆ ಭಗವಂತನೇ ನಿರ್ಮಿಸಿಕೊಂಡಂತಹ ಆ ಒಂದು ತಾಣ, ಆ ಒಂದು ಗರ್ಭ ಎನ್ನುವಂತಹದ್ದು ಅಷ್ಟು ಶುದ್ಧ ಆಗುವುದಕ್ಕೆ ಬೇಕಾಗುವಂತಹ ಎಲ್ಲ ರೀತಿಯಾದಂತಹ ಪೀಠಿಕೆಯನ್ನು ನಿರ್ಮಿಸಿಯೇ ಆ ಭಗವಂತ ಅಲ್ಲಿ ಉದಿಸುವಂತಹದ್ದು. ಹೀಗೆ ಕಮಲಾಮಾತೆಯಲ್ಲಿ ಅಂತಹ ಒಂದು ಅದ್ಭುತವಾದಂತಹ ಶಕ್ತಿ ಉದಯಿಸ್ತಾ ಇರಬೇಕಾದ್ರೆ ಆ ಮಾತೆಯಲ್ಲಿ ತೇಜಸ್ಸು ಎನ್ನುವಂತಹದ್ದು ಕೂಡ ಅದ್ಭುತವಾಗಿ ವಿಶೇಷವಾಗಿ ಉದ್ಭವಿಸುವುದಕ್ಕೆ ಪ್ರಾರಂಭ ಆಗುತ್ತೆ. ದತ್ತನನ್ನ ಉದರದಲ್ಲಿ ಧರಿಸಿದಂತಹ ಕಮಲಾ ಮಾತೆ ನಿರಂತರವಾಗಿ ಗುರುಚರಿತ್ರೆಯನ್ನ ಪಾರಾಯಣ ಮಾಡುವಂತಹದ್ದು, ಅದಲ್ಲದೆ ಗುರುಚರಿತ್ರೆಯ ಪಾರಾಯಣದ ಶ್ರವಣವನ್ನು ಮಾಡುವಂತಹದ್ದು, ಈ ಮೂಲಕವಾಗಿ ನಿರಂತರವಾಗಿ ಸಚ್ಚರಿತ್ರೆಯ ಸ್ಮರಣೆಯಲ್ಲಿ ಕಲಿಯುತ್ತಾಳೆ. ಗರ್ಭಿಣಿಯಾದವಳು ಯಾವುದನ್ನ ಮನಸ್ಸಿನಲ್ಲಿ ನೆನೆಸ್ತಾಳೆಯೋ, ಯಾವುದನ್ನ ಕಣ್ಣಿನಿಂದ ನೋಡ್ತಾಳೆಯೋ, ಯಾವ ರೀತಿಯಲ್ಲಿ ಬದುಕ್ತಾಳೆಯೋ ಆ ರೀತಿಯಾದಂತಹ ಗುಣ ಗರ್ಭದಲ್ಲಿರುವಂತಹ ಶಿಶುವಿಗೆ ಪ್ರಾಪ್ತಿಯಾಗ್ತದೆ ಎನ್ನುವಂತಹ ಪ್ರತೀತಿ. ಯಾಕೆಂದ್ರೆ ಅಭಿಮನ್ಯು ತಾನು ಸುಭದ್ರೆಯ ಗರ್ಭದಲ್ಲಿದ್ದಾಗ ಕೃಷ್ಣನಿಂದಲೇ ಚಕ್ರವ್ಯೂಹದ ಪ್ರವೇಶದ ಎಲ್ಲ ವಿಚಾರಗಳನ್ನು ತಿಳಿದುಕೊಂಡ ಎನ್ನುವಂತಹದ್ದನ್ನು ನಾವು ರಾಮಾಯಣ ಮಹಾಭಾರತದಲ್ಲಿ ಕೇಳ್ತೇವೆ. ಹಾಗೆ ಒಂದು ಸ್ತ್ರೀ ಗರ್ಭವತಿಯಾಗಿದ್ದಾಳೆ ಅಂತ ಆದಾಗ ಆಕೆಯ ಮನದಲ್ಲಿ ಯಾವುದು ಇರ್ತದೆಯೋ ಅದು ಮುಂದೆ ಹುಟ್ಟುವಂತಹ ಮಗುವಿನಲ್ಲಿ ಭವಿಷ್ಯದಲ್ಲಿ ಉದಯ ಆಗ್ತದೆ ಎನ್ನುವಂತಹದ್ದು ಸ್ಪಷ್ಟವಾಗಿ ನಮ್ಮ ಧಾರ್ಮಿಕ ವಿಚಾರ ಹೇಳುವಂತಹದ್ದು. ಹಾಗೆಯೇ ಶ್ರವಣಂ ಕೀರ್ತನಂ ದತ್ತಸ್ಮರಣಂ ಪಾದಸೇವನಂ ಅರ್ಚನಂ ವಂದನಂ ದಾಸ್ಯಂ ಸಖ್ಯಮಾತ್ಮನಿವೇದನಂ ಎಂಬ ರೀತಿಯಾದಂತಹ ನವವಿಧ ಭಕ್ತಿಯಿಂದ ಕೂಡಿ ನಿರಂತರವಾಗಿ ದತ್ತನನ್ನ ಸ್ಮರಣೆ ಮಾಡ್ತಾ, ದತ್ತನನ್ನ ಮನನ ಮಾಡ್ತಾ, ದತ್ತನ ಪಾದ ಸೇವನೆಯನ್ನ ಮಾಡ್ತಾ, ದತ್ತನ ವಿಚಾರದಲ್ಲಿ ರಂಗವಲ್ಯಾದಿಗಳಿಂದ ದತ್ತನನ್ನ ಅಲಂಕಾರವನ್ನ ಮಾಡ್ತಾ, ದತ್ತನಿಗೆ ವಿವಿಧ ಪುಷ್ಪಗಳಿಂದಲೂ ಫಲಗಳನ್ನು ಸಮರ್ಪಣೆ ಮಾಡ್ತಾ, ತಾನು ದತ್ತಮಯವೇ ಆಗಿ ದತ್ತನ ಸ್ಮರಣೆಯನ್ನು ಮಾಡ್ತಾ ಇರುವಂತಹ ಕಮಲ ಬಾಯಿಯಲ್ಲಿ ಉದಯಿಸ್ತಾ ಇರುವಂತಹ ಆ ದಿವ್ಯ ತೇಜಸ್ಸನ್ನ ಕಂಡು ಆ ಊರಿನ ಜನಗಳು ಕೂಡ, ಅನೇಕ ಸ್ತ್ರೀಯರು ಕೂಡ ಬಂದು ಕಮಲಾ ಮಾತೆಯನ್ನ ಕಂಡಾಗ ಕೈ ಮುಗಿದು ನಮಸ್ಕರಿಸುವಂತಹ ಒಂದು ಅದ್ಭುತವಾದಂತಹ ತೇಜ ಆ ತಾಯಿಯಲ್ಲಿ ಉದಯಿಸ್ತದೆ. ಹೀಗೆಯೇ ದಿನಗಳು ತಿಂಗಳುಗಳು ಕಳೀತಾ ಇರಬೇಕಾದ್ರೆ ಪುಂಸವನ ಸಂಸ್ಕಾರ, ಅದಾದ ನಂತರದಲ್ಲಿ ಸೀಮಂತ ಸಂಸ್ಕಾರ, ಸೀಮಂತೋನ್ನಯನ, ಸೀಮಂತದಲ್ಲಿ ಸೀರೆ ಕೊಡುವಂತಹ ಶಾಸ್ತ್ರ ಅಂತ ಮಾಡ್ತೇವಲ್ಲ, ಆ ಒಂದು ಶಾಸ್ತ್ರಕ್ಕೆ ಬಂದಂತಹ ತಾಯಿ ಕಮಲಾ ಮಾತೆಯವರ ತಾಯಿಯಾದಂತಹ ಭಯಾಬಾಯಿಯವರು ತನ್ನ ಹಿರಿಯ ಮಗಳ ಊರಾದಂತಹ ಚಿಂಚೋಳಿ ಎನ್ನುವಂತಹ ಗ್ರಾಮ, ಅದು ಕರ್ನಾಟಕದಲ್ಲಿರುವಂತಹದ್ದು. ಅಲ್ಲಿಂದ ಮಹಾರಾಷ್ಟ್ರದಿಂದ ಕರ್ನಾಟಕದತ್ತ ತಾಯಿಯನ್ನ ಕರೆದುಕೊಂಡು ಬರ್ತಾಳೆ. ಕುದುರೆಯ ಗಾಡಿಯಲ್ಲಿ ಚಿಂಚೋಳಿ ಗ್ರಾಮಕ್ಕೆ ಕರೆತರುತ್ತಾರೆ. ದೇಸಾಯಿ ಎನ್ನುವಂತಹ ಕುಟುಂಬ ಅದು. ದೇಸಾಯಿ ಅವರ ಮನೆಗೆ ಕಮಲಾ ಮಾತೆ ಬಂದಾಗ ಆ ಊರಿನ ಜನರೆಲ್ಲ ಕೂಡ ನಿತ್ಯವೂ ಅನೇಕರು ಬಂದು ಹೋಗ್ತಾ ಇದ್ದಂತಹ ತುಂಬಾ ಕೂಡು ಕುಟುಂಬದ ಶ್ರೇಷ್ಠ ಮನೆತನದ ಆ ಒಂದು ಮನೆಗೆ ಕಮಲಾ ಮಾತೆ ಬಂದಾಗ ಆ ಊರಿನ ಜನಗಳು ಕೂಡ ನೋಡಿದವರು ಒಬ್ಬರಿಂದೊಬ್ಬರು ಗರ್ಭವತಿಯಾದಂತಹ ಕಮಲಾ ಮಾತೆ ಬಂದಾಗ ಅವಳನ್ನು ನೋಡಿದಂಥವರು ಎಂತಹ ತೇಜಪೂರ್ಣವಾದಂತಹ ಸ್ವರೂಪದಿಂದ ಕಂಗೊಳಿಸ್ತಾ ಇರುವಂಥವರು ಬಂದಿದ್ದಾರೆ ಎನ್ನುವಂತಹ ಸುದ್ದಿ ಹರಡಿ ಅನೇಕರು ಬಂದು ಇವರನ್ನ ನೋಡಿ ಕೈ ಮುಗಿದು ಹೋಗುವಂತಹ ಒಂದು ಸ್ಥಿತಿಯು ನಿರ್ಮಾಣ ಆಗ್ತದೆ. ಹೀಗೆ ಕಮಲಾ ಮಾತೆ ಪ್ರಫುಲ್ಲ ಮನಸ್ಸಿನಿಂದ ಯಾರು ಹೊಗಳಿದರು, ಯಾರು ತೆಗಳಿದರು, ಏನೇ ಹೇಳಿದರೂ ಕೂಡ ಅದು ತನಗೆ ವಿಶೇಷತೆ ಅಲ್ಲ, ನನಗೆ ದತ್ತ ಮಾತ್ರ ವಿಶೇಷ ಎನ್ನುವಂತಹ ಒಂದು ಮನಸ್ಸನ್ನ ಪೂರ್ಣವಾಗಿ ಮನದಲ್ಲಿಟ್ಟುಕೊಂಡು ನಿರಂತರವಾಗಿ ದತ್ತನನ್ನೇ ಸ್ಮರಣೆ ಮಾಡುವುದು ಒಂದೇ ಕಾಯಕ, ದತ್ತನ ಚಿಂತನೆ ಮಾತ್ರ. ಯಾಕೆಂದ್ರೆ ನಮ್ಮ ಮನಸ್ಸು ಯಾವುದೋ ಒಂದು ಕಾಲದಲ್ಲಿ ವಿಚಲಿತ ಆಯಿತು ಅಂತ ಆದ್ರೆ ಅದು ಮತ್ತೆ ಅಲ್ಲಿಗೆ ಬಂದು ನಿಲ್ಲುವುದಕ್ಕೆ ಕಷ್ಟ ಆಗ್ತದೆ. ಅಹಂಕಾರ ಭಾವ ಎನ್ನುವಂತಹದ್ದು ಮನದಲ್ಲಿ ಮೂಡುತ್ತದೆ. ಈ ರೀತಿಯಾದಂತಹ ಯಾವುದೇ ಭಾವ ವಿಕಾರವಿಲ್ಲದ ತಾಯಿಯಾದಂತಹ ಕಮಲೆ ದತ್ತನ ಸ್ಮರಣೆಯನ್ನು ಮಾಡ್ತಾ ಕಳೆಯುತ್ತಾ ಇರುವಂತಹ ಕಾಲದಲ್ಲಿ ಮಾರ್ಗಶಿರ ಮಾಸ ಬರ್ತದೆ. ಮಾರ್ಗಶಿರ ಮಾಸ ಎನ್ನುವಂತಹದ್ದು ಮಾಸಾನಾಂ ಮಾರ್ಗಶೀರ್ಷೋಹಂ ಎಂಬುದಾಗಿ ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಹೇಳಿದ್ದಾನೆ. 12 ಮಾಸಗಳಲ್ಲಿ ಶ್ರೇಷ್ಠವಾದಂತಹದ್ದು ಮಾರ್ಗಶಿರ ಮಾಸ ಎಂಬುದಾಗಿ. ಆ ರೀತಿಯಾದಂತಹ ಮಾರ್ಗಶಿರ ಮಾಸ ಬಂದಂತಹ ಕಾಲದಲ್ಲಿ ಚಳಿಗಾಲ, ದತ್ತ ಜಯಂತಿ ಉತ್ಸವ ಎನ್ನುವಂತಹದ್ದು ಪ್ರಾಪ್ತಿಯಾಗುವಂತಹ ಕಾಲ. ಆ ಕಾಲದಲ್ಲಿ ಊರವರೆಲ್ಲರೂ ಕೂಡ ಅಲ್ಲಿನ ಗಾಣಗಾಪುರಕ್ಕೆ ಹತ್ತಿರದ ಗ್ರಾಮ ಅದು ಚಿಂಚೋಳ್ಳಿ ಅಂದ್ರೆ, ಅದನ್ನ ಲಾಡ ಚಿಂಚೋಳ್ಳಿ ಅಂತ ಕರೀತಾರೆ. ಅಲ್ಲಿ ದತ್ತ ಮಂದಿರ ಇರ್ತದೆ. ದತ್ತ ಜಯಂತಿ ಉತ್ಸವಕ್ಕೋಸ್ಕರವಾಗಿ ದತ್ತನ ಉತ್ಸವಗಳು ಪ್ರಾರಂಭ ಆಗಿರುವಂತಹ ಕಾಲ ಪ್ರಾಪ್ತಿಯಾಗಿದೆ. ಉತ್ಸವವನ್ನು ಮಾಡಬೇಕು. ದತ್ತನ ಕಾರ್ಯಕ್ರಮ ಎನ್ನುವಂತಹದ್ದು ಪ್ರಾರಂಭ ಆಗುವಂತಹ ಕಾಲ. ಎಲ್ಲರೂ ಕೂಡ ಪ್ರತಿ ಮನೆ ಮನೆಗಳಲ್ಲಿಯೂ ಕೂಡ ದಿಗಂಬರ ದಿಗಂಬರ ಶ್ರೀಪಾದವಲ್ಲಭ ದಿಗಂಬರ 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 ಶ್ರೀಪಾದವಲ್ಲಭ ದಿಗಂಬರ ಎನ್ನುವಂತಹ ಇನ್ನೂ ಅನೇಕ ವಿಧವಾದಂತಹ ನಾಮಸ್ಮರಣೆಗಳು ನಡೀತಾ ಇರುವಂತಹದ್ದು. ಯಾರು ನೋಡಿದರೂ ಕೂಡ ಕೇಳುವಂತಹದ್ದು ನಮಸ್ಕಾರ ಅಂತ ಹೇಳುವುದಿಲ್ಲ, ಮಾತಾಡಿಸುವಂತಹದ್ದು ದತ್ತನಾಮಸ್ಮರಣೆಯಿಂದ. ಜೈ ಗುರುದೇವ ದತ್ತ, ಜೈ ಗುರುದೇವ ದತ್ತ ಎನ್ನುವುದಾಗಿ ಒಬ್ಬರನ್ನ ಒಬ್ಬರು ಪರಸ್ಪರ ಮಾತನಾಡಿಸುವುದು ದತ್ತನ ಗುಣದಿಂದ. ಆ ರೀತಿಯಲ್ಲಿ ಊರವರೆಲ್ಲರೂ ಕೂಡ ದತ್ತನಾಮ ಸಂಕೀರ್ತನೆಯನ್ನು ಮಾಡ್ತಾ ಇರುವಂತಹ ಆ ಒಂದು ಶುಭ ಕಾಲದಲ್ಲಿ ಕಮಲಾ ಮಾತೆ ಜಾಗೃತಳಾಗಿರುವಂತಹ ಕಾಲ. ಆಕೆಯಲ್ಲಿಯೂ ಕೂಡ ಆ ಗರ್ಭ ಹೊಟ್ಟೆಯೊಳಗಿದ್ರೂ ಕೂಡ ಸ್ವಲ್ಪವೂ ಆಯಾಸ ಆಕೆಗೆ ಆಗ್ತಾ ಇರಲಿಲ್ವಂತೆ. ಆಕೆಯನ್ನ ಎಷ್ಟೋ ಜನ ತಮ್ಮ ಕಷ್ಟವನ್ನ ಸ್ಮರಿಸಿ ಆಕೆಯನ್ನ ಕಂಡು ಹೋದಂಥವರಿಗೂ ಕೂಡ ಕಷ್ಟ ನಿವಾರಣೆ ಆದಂತಹ ನಿದರ್ಶನಗಳಿತ್ತಂತೆ. ಹೀಗೆ ಆ ಕಮಲಾ ಮಾತೆ ದಿವ್ಯ ತೇಜ ಪೂರ್ಣಳಾಗಿ ದತ್ತ ಜಯಂತಿಯ ಉತ್ಸವ ಎನ್ನುವಂತಹದ್ದು ಹತ್ತಿರ ಬಂದಂತಹ ಕಾಲದಲ್ಲಿ ಮುಂದೇನಾಗ್ತದೆ ಎನ್ನುವಂತಹದ್ದನ್ನ ಮುಂದಿನ ಸಂಚಿಕೆಯಲ್ಲಿ ಶ್ರೀಧರರ ಜನನದ ಉತ್ಸವವನ್ನ ಆಚರಿಸುವ ಮುಂದಿನ ಗುರುವಾರದಂದು, ಪ್ರತಿ ಗುರುವಾರ ಬರುವಂತಹ ಈ ಒಂದು ಶ್ರೀಧರ ಚರಿತ್ರೆಯನ್ನ ಯಾರು ಹೇಳ್ತಾರೆಯೋ, ಯಾರು ಕೇಳ್ತಾರೆಯೋ, ಯಾರು ಇನ್ನೊಬ್ಬರಿಗೆ ಕೇಳಿಸ್ತಾರೆಯೋ ಅವರೆಲ್ಲರಿಗೂ ಶುಭವಾಗ್ತದೆ ಎನ್ನುವಂತಹದ್ದು ಹಿರಿಯರ ವಚನ. ಆದ್ದರಿಂದ ನೋಡಿದಂಥವರು ಇನ್ನೊಬ್ಬರಿಗೆ ನಾಲ್ಕು ಜನಕ್ಕೆ ಹಂಚಿ ಪ್ರೋತ್ಸಾಹ ಮಾಡಿ ಎಂಬುದಾಗಿ ಕೇಳಿಕೊಳ್ತೇನೆ. ನಮೋ ನಮಃ. ಸಿದ್ಧಾಂತ ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ಶ್ರೀಮತ್ ಪರಮಹಂಸ ಪರಿವ್ರಾಜಕಾಚಾರ್ಯ ಭಗವಾನ್ ಸದ್ಗುರು ಶ್ರೀಧರ ಸ್ವಾಮಿ ಮಹಾರಾಜ ಕೀ ಜೈ. ಸದ್ಗುರು ಸಮರ್ಥ ರಾಮದಾಸ ಸ್ವಾಮಿ ಮಹಾರಾಜ ಕೀ ಜೈ. ದತ್ತಾತ್ರೇಯ ಸ್ವಾಮಿ ಮಹಾರಾಜ ಕೀ ಜೈ. ಮಹಾರುದ್ರ ಹನುಮಾನ್ ಕೀ ಜೈ.